ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, wagonr ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಏಳು ಸರ್ ಅದು.
ಏಳು. ಓನರ್?
ಸರ್, ಓನರ್ ನಾಲ್ಕಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಅದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಡ್ಯೂ ಇತ್ತು. ಈಗ ಅವರು ತಗೊಂತಾರಲ್ಲ ಸರ್, ಅವ್ರು fresh insurance, fresh F C ಹಾಕ್ಸ್ಕೊಡ್ತೀನಿ.
Fresh ಆಗಿ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ಹೌದು ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಅದು ಒಂದು ಲಕ್ಷದ ಮೂವತ್ತು ಸಾವಿರನ ಆಗೈತೆ ಸರ್ ರನ್ನಿಂಗ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿಲಿ ಏನು ಲೋನ್ ಇಲ್ಲ ಸರ್.
ಫೀಚರ್ಸ್ ಏನು ಗಾಡಿದು?
ಸರ್, ಅದು ಪವರ್ ಪವರ್ ಸ್ಟೇರಿಂಗ್ ಬರುತ್ತೆ ಸರ್, ಸೆಂಟ್ರಲ್ ಲಾಕ್ ಬರುತ್ತೆ.
ಹ್ಞೂ
ಅದು ಎಲ್ ಎಕ್ಸ್ ಐ ಸರ್ ಅಷ್ಟೇ ಅದು.
ಪವರ್ ಪವರ್ ಇಂಡಿಯನ್ ಬರಲ್ಲ?
ಪವರ್ ಇಂಡಿಯನ್ ಬರಲ್ಲ ಸರ್.
ಎ ಸಿ ಬರುತ್ತಾ?
ಹಾಂ, ಎ ಸಿ ಬರುತ್ತೆ ಸರ್.
ಎ ಸಿ ಬರುತ್ತೆ. ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಗಾಡಿ ಪೂರ್ತಿ ನೀಟ್ ಇದೆ ಸರ್. ಅದು ಒರಿಜಿನಾಲಿಟಿ ಇತ್ತು ಪೇಂಟು.
ಹ್ಞೂ ಹ್ಞೂ
ಅದೆಲ್ಲ ಸ್ವಲ್ಪ ಸ್ಕ್ರಾಚ್ ಇತ್ತು ಸರ್, ಹಂಗಾಗಿ ಸ್ವಲ್ಪ ಸ್ಕ್ರಾಚ್ ಅನ್ನು ಮುಚ್ಚಿಸಿಗೋಸ್ಕರ ಸ್ವಲ್ಪ ಟಚ್ ಅಪ್ ಮಾಡ್ತೀನಿ ಅಷ್ಟೇ.
ಅಷ್ಟೇ?
ಹೌದು ಸರ್, ಹೌದು ಹೌದು.
ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಬರುತ್ತೆ ಸರ್, wagonr ಅಲ್ಲ ಅದು.
ಹಾಂ, ಇಪ್ಪತ್ತೈದು ಇಪ್ಪತ್ತ್ಮೂರು.
ಹೌದು ಸರ್, ಹೌದು ಹೌದು.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು ದಾವಣಗೆರೆಯಲ್ಲಿ ಇದೆ ಸರ್. ಅದು ಹೊಸದಾಗಿ ಕುಷನ್ ಎಲ್ಲ ಹೊಸದಾಗಿ ಹಾಕ್ಸಿದ್ದೆ, ಪ್ಲಸ್ ಕೆಳಗೆ ಫ್ಲೋರಿಂಗ್ ಮ್ಯಾಟು ಎಲ್ಲ ಹೊಸದಾಗಿ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಗಾಡಿ ಆಯಿಲ್ ಸರ್ವಿಸು ಎಲ್ಲ ಆಗಿದೆ ಸರ್. ಗಾಡಿಲಿ ಒಂದು ರೂಪಾಯಿ ಖರ್ಚಿಲ್ಲ.
ಸರ್ವಿಸ್ ಎಲ್ಲ ಆಗೈತೆ?
ಆ ಸರ್ವಿಸ್ ಎಲ್ಲ ಆಗಿದೆ ಸರ್. ಈಗ ತಗೊಂಡ್ರೆ ಅವ್ರಿಗೆ ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಆಗಿ ಹಾಕೊಡ್ತೀನಿ. ಒಂದು ವರ್ಷದ ಇನ್ಸೂರೆನ್ಸ್ ಹಾಕೊಡ್ತೀನಿ.
ಹಾಂ ಹಾಂ
ಆ, ಒಂದು ಐದು ವರ್ಷದ ಫ್ರೆಶ್ ಎಫ್ ಸಿ ಹಾಕೊಡ್ತೀನಿ ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಸರ್, ದಾವಣಗೆರೆ ಸಿಟಿಲಿ ಇದೆ ಸರ್.
ದಾವಣಗೆರೆ ಸಿಟಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎಲ್ಲ ನಾನೇ ಹಾಕ್ಸ್ಕೊಡ್ತೀನಿ ಸರ್. ಫೈನಲ್ ಡೆಡ್ ಅಮೌಂಟ್ ಅಂದ್ರೆ ಒಂದು ಒಂದು ಮೂವತ್ತಕ್ಕೆ ಬಿಟ್ಬಿಡ್ತೀನಿ sir last.
F C insurance ಎಲ್ಲ ಫ್ರೆಶ್ ಆಗಿ ಕೊಡ್ತೀರಾ?
ಹೌದು ಸರ್, ಎಲ್ಲ ಹಾಕ್ಕೊಡ್ತೀನಿ ನಾನೇ.
ಎಲ್ಲ ಮಾಡಿಸ್ಕೊಡ್ತೀರಾ, ಒಂದು ಮೂವತ್ತು?
ಹೌದು ಸರ್, ಹೌದು ಹೌದು.
ಫೈನಲ್ ಇದು?
ಹೌದು ಸರ್, ಹೌದು.
ಒಂದು ಮೂವತ್ತು.
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಎಫ್ ಸಿ ಇನ್ಸೂರೆನ್ಸ್ ಮಾಡಿಸಿ ಗಾಡಿ ಕೊಡಿ.
Okay sir, okay okay.
Thank you.
Thank you sir, thank you.